ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ನಿಮ್ಮ ಡಿಜಿಟಲ್ ಮಾಧ್ಯಮದವ್ರಿಗೆ thanks ಹೇಳಕ್ಕೆ ಇಷ್ಟಪಡ್ತೀನಿ. ಏನಂದರೆ, ಶುಕ್ರವಾರ ಸಿನಿಮಾ ರಿಲೀಸ್ ಆಯಿತು. ರಿಲೀಸ್ ಆದಮೇಲೆ ಆ ರಿವ್ಯೂನ ನೀವು ಪ್ರಮೋಟ್ ಮಾಡಿದ ರೀತಿ ಇದೆಯಲ್ಲ, ಅದರಿಂದ ನನಗೆ ಶನಿವಾರ ಬಂದಂಥ ರಿವ್ಯೂವಿಂದನೇ ಜನ ಬರೋದಕ್ಕೆ ಪಿಕಪ್ ಆಗಿದ್ದು. ಮೊದಲನೇದಾಗಿ ನಿಮ್ಗಳಿಗೆ ತುಂಬ thanks. ಹಾಗೆ ಈ ಸಿನಿಮಾ ಮಾಡೋದಕ್ಕೆ ಅವಕಾಶ ಕೊಟ್ಟಂಥ ಸುರೇಶ್ ಅಣ್ಣ ಅವ್ರಿಗೆ, ರಾಜಣ್ಣ ಅವ್ರಿಗೆ, ಈ ಭುವನ್ ಮೂವೀಸ್ ತಂಡಕ್ಕೆ. ಇವತ್ತು ನೋಡಿ, ಸುರೇಶ್ ಅಣ್ಣ ಅವರು, ರಾಜಣ್ಣ ಅವರು ಹಣ ಹಾಕಿರ್ಬೋದು, ನಾನು ಡೈರೆಕ್ಟ್ ಮಾಡೋದು, ಆ್ಯಕ್ಟ್ ಮಾಡ್ಬೋದು, ಇವರು ಆ್ಯಕ್ಟ್ ಮಾಡಿರ್ಬೋದು. ಬಟ್ ನಾವು ಇವತ್ತು ಮುಂದೆ ನಿಂತ್ಕೊಂಡು ಮಾತಾಡೋಕ್ಕೆ ಕಾರಣ ನಮ್ಮ ಹಿಂದೆ ನಿಂತಿರೋ ಎಲ್ಲ ಭುವನ್ ಮೂವೀಸ್ ತಂಡ. ಇವ್ರಿಗೆ ದಯವಿಟ್ಟು ಚಪ್ಪಾಳೆ ಹೊಡೀರಿ. ಯಾಕಂದರೆ ಸಿನಿಮಾ ಶುರುವಾದಾಗಿಂದನೂ ನಾವು ಮೇನ್ ಸ್ಟ್ರೀಮಲ್ಲಿ ಎಲ್ಲರಿಗೂ ಕಾಣ್ತಾ ಇದ್ವು, ನಾವು ಏನು ವರ್ಕ್ ಮಾಡ್ತಾ ಇದೀವಿ ಅನ್ನೋದು ಸಿನಿಮಾ ಸ್ಕ್ರೀನಲ್ಲಿ ಕಾಣ್ತಾ ಇತ್ತು, ಹೊರಗಡೆ ಕೆಲಸ. ಆದರೆ ನನ್ನ ಬೆನ್ನೆಲುಬಾಗಿ ನಿಂತಂಥ ಲೋಕಿ ಅವರ ಇಡೀ ತಂಡ, ಎಲ್ಲ ಹುಡುಗರು ಪ್ರತಿಯೊಬ್ಬರೂ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಸಿನಿಮಾ ಚೆನ್ನಾಗಾಗಲಿ ಅಂತ ಎಲ್ಲರೂ ವರ್ಕ್ ಮಾಡಿದ್ರು. ಅವರಾಗಲಿ, ಮಹೇಶ್ ಅವರಾಗಲಿ, ಶಿವು ಆಗಲಿ, ನಮ್ಮ ಕಾಪಿಚರ್ ಪ್ರವೀಣ್ ಅವರಾಗಲಿ, ನಮ್ಮ ಸುಮಂತ್ ಅವರಾಗಲಿ, ಇವತ್ತೇನು ಈ ಜಾಗದಲ್ಲಿ ನಿಂತ್ಕೊಂಡು ಖುಷಿಯಾಗಿ ಮಾತಾಡೋದಕ್ಕೆ ಕಾರಣ ನೀವೆಲ್ಲರೂ. ಹಾಗೆ ಈ ಸಿನಿಮಾ ಕಂಟೆಂಟ್ನ ನೀವು ತಲುಪಿಸಿದ ರೀತಿನ ಮೆಚ್ಚಿ ಕನ್ನಡಿಗರು ಆ ಸಿನಿಮಾ ನೋಡಿ ನಮಗೆ ಪ್ರೋತ್ಸಾಹ ಕೊಟ್ಟು ಎರಡನೇ ವಾರ ಮುಗಿಸಿ ಮೂರನೇ ವಾರಕ್ಕೆ ಹೋಗ್ತಾ ಇದ್ವಿ. ಇದೆಲ್ಲ ಸಕ್ಸಸ್ಗೆ ಕಾರಣ ನಮ್ಮ kannada ಜನತೆ ಹಾಗೂ ನಿಮ್ಮ ಮಾಧ್ಯಮ. ನಿಮ್ಮ ಋಣವನ್ನು ನಾನು ಯಾವತ್ತೂ ಮರೆಯಲ್ಲ. ಹಾಗೆ ನಮ್ಮ ಇಡೀ ಭುವನ್ ಮೂವೀಸ್ ತಂಡಕ್ಕೆ ನಾವು ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು ಅನೂಪ್ ಸರು, ನಮ್ಮ ಸಂದೀಪ್ ಅವ್ರಿಗೆ, ನಮ್ಮ ಸಿನಿಮಾದಲ್ಲಿ ಕೆಲಸ ಮಾಡಿದಂಥ ಧನು ಮಾಸ್ಟರ್ ಅವ್ರಿಗೆ, ಎಲ್ಲ ಟೆಕ್ನಿಷಿಯನ್ಗೂ ತುಂಬ ತುಂಬ thanks. ಈ ಥರದ್ದೊಂದು ಒಳ್ಳೆ ಕಥೆನ ನಾನು ಹೇಳ್ಬೇಕು ಅಂದ್ಕೊಂಡಾಗ ನನ್ನ ಬೆನ್ನೆಲುಬಾಗಿ ನಿಂತ್ಕೊಂಡು ಈ ಜಾಗಕ್ಕೆ ಕರ್ಕೊಬಂದು ನಿಲ್ಲಿಸಿದಂಥ ಪ್ರತಿಯೊಬ್ಬ ವ್ಯಕ್ತಿಗೂ thank you so much ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಇದೇ ರೀತಿ ಮುಂದಿನ ದಿನಗಳಲ್ಲಿ ಭುವನ್ ಮೂವೀಸಿಂದ ಒಳ್ಳೊಳ್ಳೆ ಸಿನಿಮಾಗಳು ಬರ್ತಾ ಇದೆ. ಅಂದೊಂದಿತ್ತು ಕಾಲ ಅಂತ ವಿನಯ್ ರಾಜ್ಕುಮಾರ್ ಅವ್ರದ್ದು ಬರ್ತಾ ಇದೆ. ಅದಕ್ಕೂ ಇದೇ ರೀತಿ ಸಪೋರ್ಟ್ ಮಾಡಿ ಆ ಸಿನಿಮಾನು ಗೆಲ್ಲಿಸಿ. ಇದು ಪ್ರೊಡಕ್ಷನ್ನು ಇವಾಗ 2 ಸಿನಿಮಾ ಮಾಡಿದ್ದಾರೆ, ಇನ್ನೂ ಬ್ಯಾಕ್ ಟು ಬ್ಯಾಕ್ ಸಿನಿಮಾ ಮಾಡ್ತಾ ಇದ್ದಾರೆ. ದಯವಿಟ್ಟು ನಿಮ್ಮೆಲ್ಲರ ಪ್ರೋತ್ಸಾಹ ಇರಲಿ, ಎಲ್ಲ kannada ಸಿನಿಮಾಕ್ಕೂ ಸಪೋರ್ಟ್ ಮಾಡಿ, ಹಾಗೆ ನಮಗೂ ಮಾಡಿ ಅಂತ ಹೇಳಿ ನನ್ನ 2 ಮಾತು ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.
ಮಾತಾಡು. ಏಯ್, ಮಾತಾಡ, ನಾನು ಮಾತಾಡ thanks. ಮಾತಾಡ, ಮಾತಾಡ.
ಅವ್ರ ಪರವಾಗಿ, ಲೋಕೇಶ್ ಅವ್ರ ಪರವಾಗಿ ನಾನೇ thanks ಹೇಳ್ತೀನಿ. ಕೊನೆಯದಾಗಿ ಅನ್ನದಾನ ಪ್ರಭು, ಅನ್ನದಾತ ಪ್ರಭುಗಳಾದಂಥ ಸುರೇಶ್ ಅವ್ರು ನಾಲ್ಕು ಮಾತಾಡಬೇಕು ಅಂತ ಕೇಳ್ಕೊತಾ ಇದ್ದೀನಿ.
ಏಯ್, ಮಾತಾಡ. ಇದು ಇದಾಕಿ ಸರ್ ಇದು. ಏಯ್.